ಪಂಚ ಯಶಸ್ವಿಯಾಗಿಸಿದ್ದೇವೆ. ಗ್ಯಾರಂಟಿಗಳನ್ನ ಎರಡು ವರ್ಷಗಳಿಂದ ಯಾವುದೇ ಲೋಪದೋಷವಿಲ್ಲದ ಹಾಗೆ ಐದು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ ಎಂದು ಹೊಸದುರ್ಗ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಪದ್ಮನಾಭ ಹೇಳಿದ್ದಾರೆ. ಹೊಸದುರ್ಗದಲ್ಲಿ ಇಂದು ಕಾಂಗ್ರೆಸ್ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಬಡವರ ಪರ ಕಾಳಜಿ ಇರುವವರು ಮಾತ್ರ ಈ ಯೋಜನೆಗಳನ್ನ ಜಾರಿಗೆ ತರುತ್ತಾರೆ. ಹೊಸದುರ್ಗದ ಜನರು ಆರ್ಥಿಕ ಸಾಮಾಜಿಕವಾಗಿ ಬಲಿಷ್ಠರಾಗಿದ್ದೇವೆ. ಬಿಜಿ ಗೋವಿಂದಪ್ಪ ಅವರು ಶಾಸಕರಾಗಿದ್ದಾಗಿನಿಂದಲೂ ನಮಗೆ ಯಾವುದೇ ಕಡಿಮೆ ಮಾಡಿಲ್ಲ ಎಂದಿದ್ದಾರೆ.
ವರ್ಷದಿಂದ ಈಗ ಏನು ಯಶಸ್ವಿಯಾಗಿ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನ ಮಾಡ್ಕೊಂಡ್ ಬಂದಿದೀವೋ, ಯಾವುದೇ ಲೋಪದೋಷ ಇಲ್ದಂಗೆ ನಾವು ಜಾರಿಗೊಳಿಸಿದೀವಿ. ಅದೇ ರೀತಿ ಈ ಯೋಜನೆಗಳು ಬಡವರ ಪರ ಇರ್ತಕ್ಕಂಥ ಯೋಜನೆಗಳು. ಹಾಗಾಗಿ ಈ ಬಡವರ ಬಗ್ಗೆ ಚಿಂತನೆ ಯಾರಿಗಿರುತ್ತೋ ಅವರು ಬಡವರ ಪರ ಚಿಂತನೆಗಳನ್ನ ಯೋಚನೆ ಮಾಡಿ ಬಡವರಿಗೆ ಅನುಕೂಲ ಆಗಂತ ಯೋಜನೆಗಳು ಮಾತ್ರ ಕಾರ್ಯರೂಪಕ್ಕೆ ತರ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹೊಸದುರ್ಗದ ವಿಚಾರಕ್ಕೆ, ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ನಾವೇನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಯಾವಾಗ್ಲೂ ಕೂಡ ನಾವು ಸಾಮಾಜಿಕವಾಗಿ ಮುಂದಿದ್ದೀವಿ, ಶೈಕ್ಷಣಿಕ ರಂಗದಲ್ಲಿ ಮುಂದಿದ್ದೀವಿ, ಆರ್ಥಿಕವಾಗಿ ಬಲಿಷ್ಠರಾಗಿದ್ದೀವಿ. ಇದ್ರಾಗ ಈ ಇಪ್ಪತ್ತು ವರ್ಷದಿಂದ ಸನ್ಮಾನ್ಯ ಶಾಸಕರವ್ರು ಏನು ನಮ್ಮ ಸಾಹೇಬರು ಶಾಸಕರಾಗಿ ಬಂದಾಗಿನಿಂದ ಬಡವರ ಪರ ಯೋಚನೆ ಮಾಡಿ ಬಡವರಿಗೆ ಗುಡಿಸಲು, ನೀರು, ಅನ್ನ, ವಿದ್ಯಾಭ್ಯಾಸ ಯಾಕೂ ತೊಂದರೆ ಮಾಡಿಲ್ಲ. ನಾವು ಅದ್ರಾಗಂತೂ ಖಂಡಿತವಾಗೂ ನಾವು ತುಂಬಾ ಬಲಿಷ್ಠವಾಗಿದ್ದೀವಿ. ನೀವು ಹಿಂದಿನ ದಿನಗಳನ್ನ ನೀವು ಇನ್ನೊಮ್ಮೆ ಮೆಲುಕು ಹಾಕಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ.